ಖಾಲಿ ಖಾಲಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ರೇಷನ್ ಖಾಲಿ.
ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಜಯವಾಗಲಿ.
ಬಂಧಿಸಿ, ಬಂಧಿಸಿ.
ಕಳ್ಳಿಯನ್ನ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಕಿಲ್ಲೆದಾರ್ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ವೋಟ್ ಬ್ಯಾಂಕ್ ರಾಜಕೀಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಳ್ಳರನ್ನು ರಕ್ಷಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ
ಧಿಕ್ಕಾರ, ಧಿಕ್ಕಾರ.
ಕಳ್ಳರಿಗೆ ಕಾವಲು ನೀಡುತ್ತಿರುವ ಶಾಸಕ ಪ್ರಸಾದ್ ಅಬ್ಬಯ್ಯನಿಗೆ
ಧಿಕ್ಕಾರ, ಧಿಕ್ಕಾರ.
ಪೊಲೀಸರ ನೈತಿಕ ಸ್ಥೈರ್ಯ ಕೆಡಿಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಕಳ್ಳರನ್ನು ಕುಮ್ಮಕ್ಕು ನೀಡುತ್ತಿರುವ ಪ್ರಸಾದ್ ಅಬ್ಬಯ್ಯನಿಗೆ
ಧಿಕ್ಕಾರ, ಧಿಕ್ಕಾರ.
ಕಳ್ಳರನ್ನು ಕುಮ್ಮಕ್ಕು ನೀಡುತ್ತಿರುವ ಪ್ರಸಾದ್ ಅಬ್ಬಯ್ಯನಿಗೆ
ಧಿಕ್ಕಾರ, ಧಿಕ್ಕಾರ.
ಕಳ್ಳಿ, ಕಳ್ಳಿ.
ರೇಷನ್ ಕಳ್ಳಿ.
ಕಳ್ಳಿ, ಕಳ್ಳಿ.
ರೇಷನ್ ಕಳ್ಳಿ.
ಕಳ್ಳಿ, ಕಳ್ಳಿ.
ರೇಷನ್ ಕಳ್ಳಿ.
ಕಳ್ಳಿ, ಕಳ್ಳಿ.
ರೇಷನ್ ಕಳ್ಳಿ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅದು ಮತ್ತೊಂದು ವೇದಿಕೆಯಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ನಾನೇ ಈ ಒಂದು ಎಲ್ಲ ಪ್ರತಿಭಟನಾ ನಿರಂತರ ಒಂದು ನಮ್ಮ ಬಿಜೆಪಿಯ ಕಾರ್ಯಕರ್ತರ ಪರವಾಗಿ ಈ ಒಂದು ಕಳ್ಳಿಯನ್ನ ಮತ್ತು ಕಳ್ಳಿಗೆ ಯಾರು ಸಪೋರ್ಟ್ ಮಾಡ್ತಿದಾರ ಬರುವಂತ ದಿನಗಳಲ್ಲಿ ಈ ಒಂದು ಶಾಂತ ರೀತಿಯಿಂದ ನಾವು ಮನವಿ ಮತ್ತು ಹೋರಾಟ ಏನ್ ನಡೀತಿದೆ, ಇದು ಬಹಳ ಉಗ್ರ ಸ್ವರೂಪಕ್ಕೆ ಹೋಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಅನೇಕ ಹಲವಾರು ಅಂತ ಒಬ್ಬ ಶಾಸಕನ ಕೈಯಲ್ಲಿ ಅಡಗಿದ್ದಾರೆ. ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆ ಈಗಾದರೂ ಎಚ್ಚೆತ್ತುಕೊಂಡು ತಮ್ಮ ಕಾರ್ಯವನ್ನು ಶೀಘ್ರದಲ್ಲಿ ಮಾಡಿ. ಆಕೆಯನ್ನು ಇಂಟರ್ನ್ಯಾಷನಲ್ ಹೋಗಿಲ್ಲ ಆ ಹೆಣ್ಮಗಳು, ಇಲ್ಲೇ ಮನ್ಯಾಗ ಅದಾಳ, ಮನ್ಯಾಗ ಅದಾಳ. ನಮ್ಮ ಮೌಲಾನ ಅದಾರಲ್ಲ, ಅವ್ರ ವಾರ್ಡ್ನವ್ರು ನಿಮ್ಗೆ ಏನ್ ಬೇಕು ಸಹಾಯ ಮಾಡ್ತಾರ ನಮ್ಮ ಕಾರ್ಯಕರ್ತರ ನಿಮ್ ಕಡೆ ಆಗ್ಲಿ ಬಾ. ಏನ್ರಿ, ಇನ್ನೂ ಅನೇಕ ಹಲವಾರು ವಿಷಯಗಳನ್ನ ಈ ಒಂದು ಹೋರಾಟದ ಅಂಗವಾಗಿ ನಮ್ಮ ಹಿರಿಯರು
ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ಪ್ರೆಷರ್ ಹಾಕಿ ಬಂಧಿಸಕ್ ರೆಡಿ ಇಲ್ಲ. ನಂಗೆ ಅನ್ಅಫಿಷಿಯಲಿ ಎಷ್ಟೋ ಮಂದಿ ಪೊಲೀಸ್ ಅಧಿಕಾರಿಗಳು ಹೇಳ್ಯಾರ, ಬರೀ ನಮಗೆ ಒಂದ್ ತಾಸು ನಮ್ಗೆ ಆರ್ಡರ್ ಮಾಡ್ರಿ, ಒಂದ್ ತಾಸ್ನ್ಯಾಗ ತಂದು ಹಿಡಿದು ಒಳಗೆ ಹಾಕ್ತೇವೆ ಅಂತ. ಆದ್ರೆ ಅವ್ರು ಕೈ ಕಟ್ಟಿ ಕುಂದ್ರಸ್ಯಾರ. ಅಂತ ದಕ್ಷ ಆಡಳಿತ ನಮ್ಮ ಪೊಲೀಸರು ಇದ್ರು ಏನು ಮಾಡ್ಕೋಕ್ ಆಗಲ್ದು. ಇಂಥ ಒಂದು ದುರ್ದೈವ ಕೆಲಸ ನಡೆದೈತಿ. ಇದನ್ನ ನಾವು ಹೋರಾಟದ ಮೂಲಕ ನಾವು ಇದನ್ನ ಖಂಡಿಸಿ ಕೂಡಲೇ ಬಂಧಿಸ್ಬೇಕನ್ನೋ ಒಂದು ನಾವು ಕೂಗನ್ನು ಕೊಡ್ತೇವಿ. ಈಗ ನಾಲ್ಕೈದು ದಿವಸದಿಂದ ನಾವು ಒಂದು ಸಾಂಕೇತಿಕವಾಗಿ ಮಾಡಿಕೊಟ್ರು ಇನ್ನೂ ಮಟ್ಟ ಕಣ್ ತೆರೆದಿಲ್ಲ.
ಈಗ ಮತ್ತೊಂದು ನಾವು ಮುಂದೆ ಸ್ಟೆಪ್ ಇಟ್ಟಿದ್ದ ಪೊಲೀಸ್ ಸ್ಟೇಷನ್ ಮುಂದೆ ಹೋರಾಟಕ್ಕೆ ಮುತ್ತಿಗೆ ಹಾಕ್ಬೇಕಂತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡೇವಿ. ಮುಂದನು ಇಷ್ಟಕ್ಕ ಮುಗಿಯಂಗಿಲ್ಲ, ಎಲ್ಲಿವರೆಗೆ ಆಕಿನ ಬಂಧಿಸಿ ಒಳಗೆ ಹಾಕಂಗಿಲ್ಲ ಅಲ್ಲಿ ಮಠ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾರು ಸುಮ್ ಕುಂದ್ರಂಗಿಲ್ಲ. ಯಾಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ದೇಶನಾಗ ಅಧಿಕಾರಕ್ಕೆ ಬರ್ಬೇಕಂದ್ರೆ ಇಂಥ ಮೋಸತನ, ಕೊಲೆಗಡಕ್ತನ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ನಮ್ಮ ಕಾರ್ಯಕರ್ತರಿಂದ ಇವತ್ತು ಅಧಿಕಾರಕ್ಕೆ ಬಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಸ್ಥಾನ ಕುಂತಾರ. ಅದ್ ಸಂಬಂಧ ಇಂಥವು ಯಾವ ಭ್ರಷ್ಟಾಚಾರ ಇಂಥವ್ ನಡ್ಯಾಕ ನಾವು ಬಿಡಂಗಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮುಂಬರುವ ನಮ್ಮೆಲ್ಲ ಹೋರಾಟಗಳನ್ನ ನಮ್ಮ ಹಿರಿಯರು, ಜಿಲ್ಲಾಧ್ಯಕ್ಷರು, ನಮ್ಮ ಮಂಡಳ ಅಧ್ಯಕ್ಷರು ಯಾವ ರೀತಿ ಮಾರ್ಗದರ್ಶನ ಮಾಡ್ತಾರೆ, ನಾವೆಲ್ಲ ಕಾರ್ಯಕರ್ತರ ಹಗಲು ರಾತ್ರಿ ಇಲ್ಲಾರ್ದೆ ನಾವು ಕೆಲಸವನ್ನು ಹೋರಾಟವನ್ನು ಮಾಡಿ ಬಂಧಿಸುವವರೆಗೂ ಬಿಡಂಗಿಲ್ಲ ಅಂತ ಹೇಳಿ ನಂಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದಿವ್ಸ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಪೂರ್ವ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಿರುವಂತಹ ಈ ಪ್ರತಿಭಟನೆಗೆ ಯಾರು ಆಗಮಿಸಿದ್ದೀರಿ ಎಲ್ಲರಿಗೂ ಸ್ವಾಗತಗಳನ್ನು ಹೇಳ್ತಾ, ಈ ನಮ್ಮ ಮಾಧ್ಯಮ ಮಿತ್ರರು ಈ ಹಿಂದೆ ಸಾಕಷ್ಟು ಬಾರಿ ಇಂತಹ ಪ್ರಕರಣಗಳನ್ನು ನಮ್ಮ ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದ ಎಕ್ಸಾಂಪಲ್ ನನ್ನ ಹತ್ರ ಕೂಡ ಇದಾವೆ. ಬತುಲ್ ಕಿಲ್ಲೆದಾರ್ ಹಾಗೂ ಇವರ ಜೊತೆಗೆ ಸಾಕಷ್ಟು ಜನರು ಇಲ್ಲಿ ಅಕ್ಕಿ ಕಳ್ಳತನವನ್ನು ಮಾಡ್ತಾ ಅವ್ರದೇ ಆದ ಒಂದು ರಾಕೆಟ್ ಹೊಂದಿದ್ದಾರೆ. ಈಗ ತಾವು ಈ ನಮ್ಮ ಬಂಕಾಪುರ ಚೌಕ್ಲಿಂದ ಹಿಡ್ಕೊಂಡು ನಮ್ಮ ಗಬ್ಬೂರು ವ್ಯಾಪ್ತಿ ಮಠ ಹೋದ್ರೆ ನಿಮ್ಗೆ ಕನಿಷ್ಠ ಒಂದು 50 ಆದ್ರೂ ಗುಡಾನ್ ಸಿಗ್ತಾವ ನಿಮ್ಗೆ. ಇದೆಲ್ಲ ಪೊಲೀಸ್ ಇಲಾಖೆದವ್ರು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಸಾಕಷ್ಟು ವಿಷಯಗಳಲ್ಲಿ ಮಾನ್ಯ ದಕ್ಷ ಅಧಿಕಾರಿಗಳು ದಿಢೀರಂತ ಡಿಸಿಷನ್ ತಗೊಂಡು ಸಾಕಷ್ಟು ಜನರನ್ನ ಬಂಧಿಸಿದಂತ ಎಕ್ಸಾಂಪಲ್ ನಮ್ಮ ನಿಮ್ಮ ಕಣ್ಣು ಮುಂದೆ ಸಾಕಷ್ಟಿದಾವೆ. ಆದ್ರ ಈ ಒಬ್ಬ ಸಾಮಾನ್ಯ ಒಂದು ಕ್ರಿಮಿ ಈ ಕಿಲ್ಲೆದಾರನನ್ನು ಯಾಕೆ ಇವತ್ತಿನ ಮಠ ಬಂಧಿಸಿಲ್ಲ ಅನ್ನುವಂಥದ್ದು ಎಲ್ಲರಿಗೂ ಒಂದು ಪ್ರಶ್ನೆ ಆಗೈತೆ. ಈ ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಏನಪ್ಪಾ ಅಂತಂದ್ರ, ಈ ಒಂದು ಬತೂಲ್ ಕಿಲ್ಲೆದಾರ್ ಇವಳು ಅಬ್ಬಯ್ಯನ ಬಹಳ ಆಪ್ತೆ, ಬಹಳ ಒಂದು ಪಟ್ಟದ ಶಿಷ್ಯ ಇದ್ದ ಹಾಗೆ. ಆ ಭಾಗದಲ್ಲಿ ಇಂಥ ಪಟ್ಟದ ಶಿಷ್ಯಗಳು ಅಬ್ಬಯ್ಯವರ ಜೊತೆಗೆ ಕನಿಷ್ಠ ಒಂದು 100-200 ಜನ ಆದ್ರೂ ಸಿಗ್ತಾರೆ ನಿಮ್ಗೆ. ಅಬ್ಬಯ್ಯವರ ಒಂದು ಕಾಲ್ ಹಿಸ್ಟ್ರಿ ನೀವು ಚೆಕ್ ಮಾಡಿದ್ರೆ ಈ ಒಂದು ಕಳ್ಳಿ ಸಂಬಂಧ ಎಷ್ಟು ಕಾಲ್ ಆ ಸಂಬಂಧಪಟ್ಟಂತ ಠಾಣೆಗೆ ಮಾಡಿದ್ದಾರೆ, ಆ ಸಂಬಂಧಪಟ್ಟಂತ ಹೆಚ್ಚುವರಿ ಅಧಿಕಾರಿಗಳಿಗೆ ಮಾಡಿದ್ದಾರೆ ಮತ್ತು ಯಾವ್ಯಾವ ಕಚೇರಿ ಇದಕ್ಕೆ ಸಂಬಂಧ ಬರ್ತಾವ ಎಲ್ಲರಿಗೂ ಮಾಡಿದಾರೆ ಅನ್ನೋದು ತಮ್ಗೆ ಗೊತ್ತಾಕೈತಿ. ನಾನು ಹೇಳೋದಿಷ್ಟೇ, ಈ ಒಂದು ಬತುಲ್ ಕಿಲ್ಲೆದಾರನ್ನ ಹಿಡಿದು ಸರಿಯಾಗಿ ಎನ್ಕ್ವೈರಿ ಮಾಡಿ ಇದರಿಂದ ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಎಷ್ಟು ಕಮಿಷನ್ ಹೋಗ್ತಾ ಇದೆ, ಯಾವ ಒಂದು ಸಾಮಾನ್ಯ ಸಣ್ಣ ಅಧಿಕಾರಿಯಿಂದ ಹಿಡ್ಕೊಂಡು ದೊಡ್ಡ ಅಧಿಕಾರಿವರೆಗೆ ಮತ್ತು ಯಾವ್ಯಾವ ರಾಜಕಾರಣಿಗಳಿಗೆ ಎಷ್ಟು ಇದರಿಂದ ಒಂದು ದುಡ್ಡು ಹೋಗ್ತಾ ಇದೆ ಅನ್ನೋದನ್ನ ಈ ನಮ್ಮ ಮಾಧ್ಯಮ ಮಿತ್ರರ ಒಂದು ಮೂಲಕ ಈ ಒಂದು ಕಚೇರಿಯ ಸಿಬ್ಬಂದಿ ವರ್ಗದವರಿಗೆ ಮತ್ತು ಸಂಬಂಧಪಟ್ಟಂತ ಹೆಚ್ಚುವರಿ ಅಧಿಕಾರಿಗಳಿಗೆ ನಾನು ಒಂದು ಮನವಿ ಮಾಡ್ತೇನೆ. ತಾವೆಲ್ಲ ಇದನ್ನ ಮನಸ್ಸು ಮಾಡಿದ್ದಲ್ಲಿ ಯಾವ ಕಾರಣಕ್ಕೂ ಇದನ್ನ ಭೇದಿಸಲಿಕ್ಕೆ ಇವರಿಗೇನು ದೊಡ್ಡದಲ್ಲ.